T V twenty four Kannada ನ್ಯೂಸ್ಗೆ ಸ್ವಾಗತ. ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಜನರ ನಾಡಿ ಮಿಡಿತ ತಿಳಿಯಲು ಇನ್ನೂ ಸಮಯ ತೆಗೆದುಕೊಳ್ಳುತ್ತೆ. ಈ ಬಾರಿ ಗೆಲ್ಲಲು ವಾತಾವರಣ ಅನುಕೂಲಕರವಾಗಿದ್ದು ಪಕ್ಷದ ಒತ್ತಡದಿಂದ ಮಕ್ಕಳನ್ನ ಚುನಾವಣೆಗೆ ನಿಲ್ಲಿಸುವ ಅನಿವಾರ್ಯತೆ ಸೃಷ್ಟಿಯಾಗಿದೆ ಎಂದರು. ಬಿಜೆಪಿಯವರು ತಮ್ಮ ಮನೆಗೆ ತಾವೇ ಬೆಂಕಿ ಹಚ್ಚಿಕೊಳ್ಳುತ್ತಿದ್ದಾರೆ ಎಂಬ ತಮ್ಮ ಹೇಳಿಕೆಯ ಕುರಿತ ಪ್ರಶ್ನೆಗೆ ಬಿಜೆಪಿಯವರೇ ಗೋ ಬ್ಯಾಕ್ ಅಂತಿದ್ದಾರೆ. ಅಷ್ಟರಲ್ಲಿ ನಾವು ಚುನಾವಣೆ ಮುಗಿಸ್ತೀವಿ. ಶೆಟ್ಟರ್ ಅವರು ಇಲ್ಲಿಗೆ ಬಂದಾಗ ಗೌರವದಿಂದ ನೋಡಿಕೊಂಡೆವು. ಅದು ಅವರ ಸ್ವತಂತ್ರ ನಿರ್ಧಾರ, ಮೋಸ ಮಾಡಿದ್ರು ಎನ್ನಲು ಆಗುವುದಿಲ್ಲ. ಈಗ ಅಲ್ಲಿಗೆ ಹೋಗಿದ್ದಾರೆ, ಅವರಿಗೆ ಬಿಟ್ಟದ್ದು ಎಂದರು. ಲಕ್ಷ್ಮಣ ಸವದಿಗೆ ಚುನಾವಣೆ ಜವಾಬ್ದಾರಿ ನೀಡದಿರುವ ವಿಚಾರಕ್ಕೆ ಪ್ರತಿಕ್ರಿಯಿಸಿ, ಜವಾಬ್ದಾರಿ ಕೊಡುವ ಪ್ರಶ್ನೆ ಬರುವುದಿಲ್ಲ, ನಾವೇ ಹೋಗಿ ಮಾಡಬೇಕು. ನಾವು ಇಲ್ಲಿ ಬರ್ತೀವಿ, ಅಲ್ಲಿ ಹೋಗ್ತೀವಿ, ನಮ್ಮ ಜವಾಬ್ದಾರಿ ಕೂಡ ಇದೆ, ಎಲ್ಲ ಕಡೆ ಹೋಗ್ತಾ ಇದ್ದೇವೆ. ಇನ್ನು ಚುನಾವಣಾ ಉಸ್ತುವಾರಿ ಹಂಚಿಕೆ ಮಾಡಿಲ್ಲ ಎಂದರು. ಚಿಕ್ಕೋಡಿ ಕಾಂಗ್ರೆಸ್ ಕಚೇರಿಯಲ್ಲಿ ಸವದಿ ಭಾವಚಿತ್ರ ಹಾಕದಿರೋದಕ್ಕೆ ಪ್ರತಿಕ್ರಿಯಿಸಿ, ಇದನ್ನ ಸ್ಥಳೀಯ ನಾಯಕರು ಮಾಡಬೇಕು, ಈ ವಿಷಯವನ್ನ ಚಿಕ್ಕೋಡಿ ಅಧ್ಯಕ್ಷರ ಗಮನಕ್ಕೆ ತರ್ತೀವಿ ಎಂದರು. ಲೋಕಸಭೆಯಲ್ಲಿ ಹೆಚ್ಚಿನ ಸ್ಥಾನ ಗೆದ್ದರೆ ಡಿಕೆಶಿ ಮುಖ್ಯಮಂತ್ರಿ ಆಸೆ ವ್ಯಕ್ತಪಡಿಸಿರುವ ಬಗ್ಗೆ ಮಾಧ್ಯಮಗಳು ಕೇಳಿದ ಪ್ರಶ್ನೆಗೆ ಉತ್ತರಿಸಿ, ಈಗ ಆ ವಿಷಯ ಉದ್ಭವ ಆಗುತ್ತಿಲ್ಲ, ಹೆಚ್ಚಿನ ಸ್ಥಾನ ಗೆಲ್ಲುವುದಷ್ಟೇ ನಮ್ಮ ಉದ್ದೇಶ. ಮುಖ್ಯಮಂತ್ರಿ ಆಗ್ತಾರೆ ಬಿಡ್ತಾರೆ, ಅದು ಮುಂದೆ ಶಾಸಕರು ಹೈಕಮಾಂಡ್ ತೀರ್ಮಾನ ಮಾಡುತ್ತೆ, ಆ ವಿಷಯ ಬೇರೆ, ಇದಕ್ಕೂ ಅದಕ್ಕೂ ಸಂಬಂಧವಿಲ್ಲ ಎಂದರು. ಶಂಭು ಕಲ್ಲೋಳ್ಕರ್, ಮಾಜಿ ಶಾಸಕ ರಮೇಶ್ ಕುಡಕಿ ಅಸಮಾಧಾನ ವಿಚಾರಕ್ಕೂ ಇದೇ ವೇಳೆ ಪ್ರತಿಕ್ರಿಯಿಸಿದರು.
ಎಲ್ಲ ಚಿಕ್ಕೋಡಿ ಓಡಾಡ್ತಾ ಇದ್ದೀರಿ ಸರ್, Belagavi ಓಡಾಡ್ತಾ ಇದ್ದೀರಿ,
ಏನ್ ಮಾಡ್ತೀವೋ ಗೌಡ, ನಮ್ಮ ಹೈಟ್ ಕಡಿಮೆ ಅದಾವ, ಹಿಂಗ್ ಮಾಡಬೇಡ.
ಹಾ,
ಏನ್ ಜನರ ನಾಡಿ ಮಿಡಿತ ಏನಿದೆ?
ಸ್ವಲ್ಪ ಎತ್ತರ ಅದಾರ ಮೇಲೆ
ಇನ್ನೂ ಇನ್ನೂ ಟೈಮ್ ತೊಳೆದಿರಲ್ಲ, ಇನ್ನೂ ಟೈಮ್ ತೊಳೆದಿ ಸದ್ಯನ ಹೇಳಿಕ್ಕಾಗಲ್ಲ. ಇನ್ನು ನಲ್ವತ್ತು ದಿವಸ ಚುನಾವಣೆ ಇದ್ದಾರೆ. ಇನ್ನು ಎಲ್ಲರಿಗೂ ಬಹಳಷ್ಟು ಭೇಟಿ ಆಗ್ಬೇಕು ಹಳ್ಳಿಗೆ, ಮುಖಂಡರಿಗೆ, ಕಾನ್ಸ್ಟಿಟ್ಯೂನ್ಸಿಗೆ. ಇನ್ನು ಟೈಮ್ ತೊಳ್ತೀವಿ. ಆದ್ರೂ ಗೆಲ್ಲಿಕ್ಕೆಲ್ಲ ವಾತಾವರಣ ಅನುಕೂಲ ಇದೆ. ಹಾಗಾದ್ರೆ ಕಂಟಿನ್ಯೂ ಆಗಿ ಒಯ್ಯುವಂತ ಜವಾಬ್ದಾರಿ ಕಾರ್ಯಕರ್ತರು ನಮ್ಮ ಮೇಲಿರುತ್ತೆ.
ಕಾಂಗ್ರೆಸ್ನಲ್ಲಿ ಒಗ್ಗಟ್ಟಿನ ಮಾತು ಕಾಂಗ್ರೆಸ್ನಲ್ಲಿ ಒಗ್ಗಟ್ಟಿನ ಮಾತು
ಬಹಳಷ್ಟು ವಿದ್ಯಾವಂತರಿದ್ದಾರೆ, ಮಕ್ಕಳಿಬ್ಬರು ನಿಲ್ಸಿದ್ರಿ, ಕಡೆಗೆ ತಗೊಂಡ್ಬಂದಿದ್ರಿ. ಜನ ಯಾವ ತರ ನಿರೀಕ್ಷೆ ಮಾಡ್ತಾರೆ, ನಾವು ಯಾವ ತರ ನಿರೀಕ್ಷೆ ಮಾಡ್ತೀವಿ?
ಯಾರು ಒಬ್ರು
ಪಕ್ಷ ಅವರನ್ನೇ ನಿಲ್ಲಿಸಬೇಕಂತ ಕೂಡ ಒತ್ತಡ ಮಾಡಿ ನಿಂತಿದೆ. ನಾವ್ ಯಾಕೆ ಮಾಡ್ತಾ ಇದ್ವಿ, ಅವ್ರು ಇನ್ನೂ ಅವ್ರ ವಯಸ್ಸಲ್ಲ, ಅವ್ರು ಬೇರೆ ಕೆಲಸ ಮಾಡ್ಬೇಕಂತ ನಾವು ಅವಾಯ್ಡ್ ಮಾಡ್ತಾ ಇದ್ವಿ. ಕೊನೆಗೆ ಪಕ್ಷದ ಹಿತದೃಷ್ಟಿಯಿಂದ ನಾವು ನಿಲ್ಲಿಸಲೇಬೇಕಾದ ಅನಿವಾರ್ಯತೆ ಪಕ್ಷಕ್ಕೂ ನಮಗೂ ಬಂದಿದೆ. ವರಿಷ್ಠರ ಮಾತು ಕೇಳಿ ಇವತ್ತು ಅವ್ರ ಸ್ಪರ್ಧೆಗೆ ಇಳಿಸಿದೀವಿ. ಸೊ ಅವರು ಕೂಡ ಆಸಕ್ತಿಯಿಂದ ಓಡಾಡ್ತಿದ್ದಾರೆ. ಸೊ ಕಾಂಗ್ರೆಸ್ಸಿನ ಪಕ್ಷದ ಕಾರ್ಯಕರ್ತರು ಕೂಡ ಉತ್ಸಾಹದಲ್ಲಿದ್ದಾರೆ.
ನಾವು ಆಗ್ಲೇ ಭಾಷಣ ಹೇಳ್ತಾ ಇದ್ದೀರಿ ಸರ್, ಬಹಳಷ್ಟು ಬೇರೆ ಕಡೆ ಸೆಟ್ಲ್ ಆಗ್ಬೋದಾಗಿತ್ತು, ಅವರು ಬೇರೆ
ಸರ್, ಈಗ ಕಾಂಗ್ರೆಸ್ನಲ್ಲಿ
ಹೌದೌದು ಹೌದು, ಅದನ್ನು ಕೂಡ ಮತದಾರ ಗಮನಿಸ್ಬೇಕಂತ ನಮ್ ವಿನಂತಿ.
ದೇಶದಲ್ಲಿ ಇರ್ಬೋದಾಗಿತ್ತು.
ಏ ಇವ್ರೇನ್ ಸಣ್ಣವ್ರದಾರ ಸಣ್ಣವ್ರದಾರ ಅಂದ್ರೆ ಸಣ್ಣವ್ರಿದ್ರ ದೊಡ್ಡವ್ರ ಅದಾರಲ್ಲ, ಅದು ಬರ್ಬೋದು. ಏ ಅವ್ರೇನ್ ಮಾಡ್ತಾರೆ, ನಾವು ದೊಡ್ಡವ್ರ ಇದೀವಿ ಅಂತ. ದೊಡ್ಡವ್ರಿಗೆ ಸಣ್ಣವ್ರಿಗೆ ಅಲ್ಲ, ಕೆಲಸ ಯಾರು ಮಾಡ್ತಾರೋ ಅದು ಬಹಳ ಮುಖ್ಯ. ಅದಕ್ಕಾಗಿ ಮತದಾರ ಕೂಡ ಅದನ್ನ ವಿಶೇಷವಾಗಿ ಗಮನಿಸ್ಬೇಕಂತ ನಮ್ದು ವಿನಂತಿ.
ಈ ಪ್ರೊಪಗಂಡ ಯಾಕೆ ಸ್ಟಾರ್ಟ್ ಆಗಿದೆ ಈಗ ಸರ್?
ಆ
ಸಣ್ಣವ್ರು ಇದಾರಂತ ಯಾಕೆ ಸ್ಟಾರ್ಟ್ ಆಗಿದೆ ಈಗ? ಇಷ್ಟು ದಿನ ಇದ್ದಿದ್ದಿಲ್ಲ.
ಸಣ್ಣವ್ರಂತಿಲ್ಲ, ನಾವು ಹೇಳ್ತಾ ಇದ್ದೀವಿ ಅನುಭವದ ಯಾರ ಮುಂದೆ ಭವಿಷ್ಯದಲ್ಲಿ ಅದು ಅಡ್ವಾನ್ಸ್ ಆಗಿ ಹೇಳ್ತಾ ಇದ್ದೀವಿ ಅವ್ರಿಗೆ ಅಷ್ಟೇ.
ತಾವೊಂದ್ ಮಾತು ಹೇಳಿದ್ರೆ ಬಿಜೆಪಿ ಅವ್ರು ತಮ್ಮ ಮನೆಗೆ ತಾವ ಬೆಂಕಿ ಹಾಕೊಂಡಿದ್ದಾರೆ ಅಂತ ಹೇಳಿ.
ಹೌದು, ಮತ್ತೆ ಅವರೇ ಗೋ ಬ್ಯಾಕ್ ಅನ್ನತ್ತಾರಲ್ಲ, ಮತ್ತೆ ನಾವೇನ್ ಮಾಡಿದ್ವಿ ಈಗ? ನಾವೆಲ್ಲಿದ್ದೀವಿ, ಅವರೇ ಒದ್ರಾಡತ್ತಾರ, ತಿರ್ಗಾಡತ್ತಾರ. ಯಾಕಂದ್ರೆ ನಾವು ಎಲೆಕ್ಷನ್ ಮುಗಿಸ್ಕೋತೀವಿ. ನಾವು ಫೈರ್ ಫೈರ್ ಫೈಟರ್ ಬರುವೊಳಗೆ ನಮ್ಮ ಎಲೆಕ್ಷನ್ ಮುಗಿತೆ ಅಂತ
ಸರ್ ಈಗ
ಇಲ್ಲ, ಅವ್ರಿಗೆ ಸ್ವತಂತ್ರ, ಅವ್ರು ಯಾವುದೇ ಪಕ್ಷ ಹೋಗ್ಲಿಕ್ಕೆ ಬರ್ಲಿಕ್ಕೆ ನಾವು ಮೋಸ ಮಾಡ್ದ ಅಂತ ಹೇಳಿಕ್ಕಾಗಲ್ಲ. ಅವ್ರಿಗೆ ಚಾಯ್ಸ್ ಅದು, ಇಲ್ಲೇ ಇರ್ಬೇಕು ಅಲ್ಲೇ ಇರ್ಬೇಕಂತ ನಾವ್ ಹೇಳಿಕ್ಕಾಗಲ್ಲ. ಅವ್ರು ಇಲ್ಲಿ ಬಂದ್ರು ಸ್ವಾಗತ ಮಾಡಿದೀವಿ, ಗೌರವದಿಂದ ಕಾಣ್ತೀವಿ. ಈಗ ಅಲ್ಲಿ ಹೋಗಿದಾರ, ಅದು ಅವ್ರ ನಿರ್ಧಾರ, ಅದಕ್ಕೆ ನಾವು ವಿರೋಧ ಮಾಡ್ಲಿಕ್ಕೆ ಆಗುಲ್ಲ.
ಸರ್ ಈಗ ವಿಧಾನಸಭಾ
ಇನ್ನೊಂದು ಚುನಾವಣೆಯಲ್ಲಿ ಡಿ
ಈಗ ಸರ್, ಈಗ
ಮತಕ್ಷೇತ್ರ ಸರ್ ಈಗ ವಿಧಾನಸಭಾ ಮತಕ್ಷೇತ್ರವಾರು ಏನ್ ಕಾಂಗ್ರೆಸ್ ಒಗ್ಗಟ್ಟು ಕಾಣ್ತಾ ಇದೆಯಲ್ಲ, ಇದು ಬಿಜೆಪಿ ಕಾಣ್ತಾ ಇಲ್ಲ ಸರ್.
ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗುವ ನನಗೆ ಅರ್ಹತೆ ಇದೆ.
ನೋಡಿ, ಅವ್ರು ಏನ್ ಮಾಡ್ತಾರೆ ನಮ್ ಮುಖ್ಯ ಅಲ್ಲ, ನಮ್ ನಾವ್ ಅಷ್ಟೇ, ನಾವ್ ಹೆಂಗ್ ಗೆಲ್ಲಬೇಕು, ನಮ್ ಕಾರ್ಯಕರ್ತರು ಹಿಡ್ಕೋಬೇಕು, ನಮ್ಮ
ಸರ್
ಸರ್, ಈಗ
ಯೋಜನೆ ಯೋಜನೆಗಳನ್ನ ಹೇಳ್ಬೇಕು ಅಷ್ಟೇ ನಮ್ಮ ಉದ್ದೇಶ. ಅವ್ರು ಏನ್ ಮಾಡ್ತಾರ ಹೆಂಗ್ ಮಾಡ್ತಾರ ಅಂತ ನಮಗೆ ಸಂಬಂಧಪಟ್ಟ ವಿಚಾರ ಅಲ್ಲ.
ಲಕ್ಷ್ಮಣ್ ಸವದಿ ಅವರಿಗೆ ಅಷ್ಟೊಂದು ಪ್ರಾಮುಖ್ಯತೆ ಸಿಗ್ತಾ ಇಲ್ಲ ಅನ್ನುವಂಥದ್ದು ಮಾತುಗಳು ಕೇಳಿ ಬರ್ತಾ ಇದೆ. ಚುನಾವಣಾ ಉಸ್ತುವಾರಿ ಅಥವಾ ಚುನಾವಣಾ ಜವಾಬ್ದಾರಿ ಕೊಡ್ತಾ ಇಲ್ಲ ಅನ್ನುವಂಥದ್ದು.
ಕೊಡೋದು ಇದ್ರಲ್ಲಿ ಪ್ರಶ್ನೆ ಇಲ್ಲ, ನಾವೇ ಹೋಗಿ ಮಾಡ್ಬೇಕ್ರಿ. ಈಗ ನಾವು ಇಲ್ಲಿ ಬರ್ತಾ ಇದೀವಿ, ಅಲ್ಲಿ ಹೋಗ್ತಾ ಇದೀವಿ, ಎಲ್ಲ ಕಡೆ ಹೋಗ್ತಾ ಇದೀವಿ, ನಮ್ ಜವಾಬ್ದಾರಿ ಕೂಡ ಇದೆ. ಸೊ ಇನ್ನೂ ಪಕ್ಷ ಅಲಾಟ್ ಮಾಡಿಲ್ಲ.
ಯಾಕಂದ್ರೆ ಲಕ್ಷ್ಮಣ್ ಸವದಿ ಅವರ ಭಾವಚಿತ್ರಗಳನ್ನೇ ಅಲ್ಲಿರುವಂತ ಚಿಕ್ಕೋಡಿ ನಿಮ್ಮ ಕಚೇರಿಯಲ್ಲಿ ಹಾಕಿಲ್ಲ ಸರ್, ಯಾವುದೇ ಫ್ಲೆಕ್ಸ್ ಗಳಲ್ಲಿ ಕಂಡು ಬರ್ತಾ ಇಲ್ಲ.
ಅವ್ರ ಲೋಕಲ್ ಅವ್ರು ಹಾಕ್ಬೇಕಲ್ಲ, ಈಗ ಅವ್ರು ಅವ್ರು ಅವ್ರ ಮಾಡ್ಬೇಕು. ಅಧ್ಯಕ್ಷರ ಗಮನಕ್ಕೆ ತರ್ತೀವಿ, ಯಾಕಂದ್ರೆ ಅವ್ರು ಮಾಡ್ಬೇಕು, ಅದನ್ನ ನಾವು ಹೇಳಿಕ್ ಆಗುಲ್ಲ.
Karnataka ರಾಜ್ಯದಲ್ಲಿ ಹೆಚ್ಚಿನ ಏನು ಸೀಟು ಗೆದ್ದರೆ ಮುಂದೆ ನಾನೇ ಅಂತ ಮುಖ್ಯಮಂತ್ರಿ ಆಗ್ತೀನಿ, ಅದಕ್ಕೆ ನೀವು ಸಪೋರ್ಟ್ ಮಾಡಬೇಕು ಅಂತ ಡಿ ಕೆ ಶಿವಕುಮಾರ್ ಇವತ್ತು ಹೇಳಿದ್ದಾರೆ.
ನೋಡಿ, ಈಗ ಆ ವಿಷಯ ಉದ್ಭವ ಆಗುಲ್ಲ.
ಅಲ್ಲ, ಈ ಚುನಾವಣೆ ಕನೆಕ್ಟ್ ಮಾಡಿದ್ರೆ
ಒನ್ಲಿ ಸೀಟ್ ಗೆಲ್ಲೋದಷ್ಟೇ ನಮ್ಮ ಮುಖ್ಯ ಉದ್ದೇಶ. ಮುಖ್ಯಮಂತ್ರಿ ಯಾರಾಗ್ತಾರ ಬಿಡ್ತಾರ ಅದು ಮುಂದಿನ ಭವಿಷ್ಯತ್ತಿನಲ್ಲಿ ಎಂ ಎಲ್ ಎಗಳು ಆಯ್ಕೆ ಮಾಡಿದೆ, ಅದು ಅದು ವಿಷಯ ಬೇರೆ, ಇದಕ್ಕೆ ಅದಕ್ಕೂ ಸಂಬಂಧ ಇಲ್ಲ.
ಸರ್, ಚಿಕ್ಕೋಡಿಯಲ್ಲಿ ಈಗ ಶಂಭು ಕಲ್ಲೋಳಿಕರ್ ಅವರು ತಮ್ಮ ಫ್ಯಾಮಿಲಿ ವಿರುದ್ಧವಾಗಿ ಒಂದು ಸಭೆ ಮಾಡ್ತಾರೆ ಸರ್.
ಸರ್, ಈಗ ಚುನಾವಣೆ ಹೊತ್ತಿನಲ್ಲಿ ಯಾರಾದ್ರೂ ಬೇರೆ ಪಕ್ಷದಿಂದ
ಆಮೇಲೆ ರಮೇಶ್ ಕುರ್ಚಿ ಅನ್ನೋರು ಮಾಜಿ ಶಾಸಕರು, ಅವರು ಕೂಡ ಆಕ್ರೋಶ ವ್ಯಕ್ತಪಡಿಸ್ತಾರೆ. ಕುರುಬರಿಗೆ ಟಿಕೆಟ್ ಕೊಡ್ತೀವಿ ಅಂತ ಹೇಳಿದ್ರಿ, ಆದ್ರೆ ಟಿಕೆಟ್ ಕೊಡ್ಲಿಲ್ಲ.
ಮತ್ತೆ ಯಾರು ಅವ್ನು ಹೇಳ್ತಾರೆ, ಯಾರೆಲ್ಲ ಅವ್ರು ಏನ್ ಚುನಾವಣೆ ಅಂದ್ರೆ ಹಂಗೆ ಸುಮ್ನೆನಾ? ಹಂಗೆ ಯಾರಿಗ್ಯಾರ ಯಾರ ಟಿಕೆಟ್ ಕೊಟ್ಟು ಹಂಗೆ?
ಅಲ್ಲ, ಲಕ್ಷ್ಮಣರಾವ್ ಚಿಂಗಳೆ ಅವರು ಇದ್ರು, ಅವ್ರಿಗೆ ಕೂಡ ಕೊಟ್ರು.
ಹೌದಾ? ಅರ್ಜಿನ ಕೊಟ್ಟಿಲ್ಲ, ಯಾರೇನ್ ಮಾಡೋದು ನಾವು? ಅರ್ಜಿನ ಕೊಟ್ಟಿಲ್ಲ, ನಾವೇ ಕೊಡ್ಸಿದ ಅವ್ರಿಗೆ, ಯಾರು ಕೊಟ್ಟಿಲ್ಲ ಅಂತ ಹೇಳಿದ್ ನಾವೇ ಹೇಳಿದ್ವು.
ಸರ್, ಈಗ ಚುನಾವಣಾ ಹೊತ್ತಿನಲ್ಲಿ ಯಾರಾದ್ರೂ ಬೇರೆ ಪಕ್ಷದಿಂದ ಯಾರಾದ್ರೂ ಬರ್ತಾ ಇದ್ದಾರಾ?
ಇಲ್ಲ, ನಮ್ ಜಿಲ್ಲೆಯಲ್ಲಿ ಯಾರು ಬರ್ತಲ್ಲ. ಕಲ್ಲೋಳಕರ ಬಗ್ಗೆ ಒಂದ್ ಮಾತು ಹೇಳಿಕ್ ಕೊಟ್ಟಿ, ನಾವು ನಮ್ಮ ಪಕ್ಷದಲ್ಲಿಲ್ಲ. ನೀವು ಅದನ್ನ ಬಂಡಾಯ ಬಂಡಾಯ ಅಂತ ಹೇಳಿಕ್ ದಯವಿಟ್ಟು ಹೇಳಕ್ ಕೊಡಕ ನಮ್ಮ ಪಕ್ಷದಲ್ಲೇ ಇಲ್ಲ ಅವ್ರ, ಅದೇಂಗ್ ಬಂಡಾಯ ಆಗ್ತಾರೆ? ನಮ್ಮ ಪಕ್ಷಕ್ಕೂ ಅವ್ರಿಗೂ ಸಂಬಂಧ ಇಲ್ಲ. ಈಗ ನಮ್ ವಿರೋಧ ಮಾತಾಡುವಂತ ಪ್ರಶ್ನೆಯಲ್ಲಿ ಬಂತು, ನೀವು ಕೇಳ್ಬೇಕು. ಅವ್ರು ಅವ್ರು ಸ್ವತಂತ್ರ ಇದಾರ, ನಮ್ಮ ಭಾಷೆನಲ್ಲಿ ಹೇಳುವಂತ ಪ್ರಶ್ನೆ ಇಲ್ಲ. ಅವ್ರು ಸ್ವತಂತ್ರ ಆಗಿದಾರ, ಅವ್ರ ಏನ್ ಬೇಕಾದ ಡಿಸಿಷನ್ ತಗೊಳ್ಳಿ.
ವೈಯಕ್ತಿಕವಾಗಿ ನಿಮ್ ಬಗ್ಗೆ ಹೇಳಿದ್ರು.
ಅವ್ರು ಹೇಳಲಿಕ್ಕೆ ನಮ್ಮ ಪಕ್ಷದಲ್ಲಿ ಇದಾರ ಅವ್ರ, ನಮಗೆ ಯಾಕೆ ಕೇಳ್ತಾರ ಅಂತ ನಮ್ಮ ಪ್ರಶ್ನೆ. ಈಗ ನಮ್ಮ ಪಕ್ಷದಲ್ಲೇ ಇಲ್ಲ ಅವರು, ಇದ್ದಿದ್ರೆ ಓಕೆ.
ಅವ್ರ ಟಿಕೆಟ್ ನೀವೇ ತಪ್ಪಿಸಿದ್ರಿ ಅಂತ ಹೇಳಿ.
ವಿಧಾನಸಭೆಯಲ್ಲಿ ಅವ್ರ ಟಿಕೆಟ್ ನೀವೇ ತಪ್ಪಿಸಿದ್ರಿ.
ಹೌದು, ಇವ್ರು ಒಮ್ಮೆ ಬಂದು ಆರು ತಿಂಗಳಾಗ ಕೊಡ್ಲಿಕ್ಕೆ ನಮ್ಮ ಕಾರ್ಯಕರ್ತರು ಎಲ್ಲಿ ಹೋಗ್ಬೇಕಂತ ನಮ್ಮ ಪ್ರಶ್ನೆ. ಅದಕ್ಕೆ ಕೊಡಿಸಿದ್ವಿ. ಮುಂದೂ ಕೂಡ ಸಾಮಾನ್ಯ ಕಾರ್ಯಕರ್ತರಿಗೆ ಕೊಡ್ತೀವಿ. ಅಲ್ಲಿ ಅಡ್ವಾನ್ಸ್ ಹೇಳ್ತೀವಿ, ನಾಲ್ಕು ವರ್ಷದ ಈಗ ಹೇಳ್ತೀನಿ, ಸಾಮಾನ್ಯ ಕಾರ್ಯಕರ್ತರಿಗೆ ಟಿಕೆಟ್ ಅಲ್ಲಿ ಕೊಡ್ತೀವಿ.
ಅಲ್ಲ, ಕುರ್ಚಿ ಅವ್ರ ಹಳೆಯ ಕುರ್ಚಿ.
ಈಗ ಸತೀಶ್ ಜಾರಕಿಹೊಳಿ ಅವರು ಮಾತು ಕೊಟ್ಟು ತಪ್ಪಿದ್ರ ಅಂತೇಳಿ ರಮೇಶ್ ಕುರ್ಚಿ ಅವರು ಹೇಳ್ತಾರೆ.
ಸರ್, ಚುನಾವಣೆ ಹೊತ್ತಿನಲ್ಲಿ ನಿಮ್ದೊಂದು ವಿಡಿಯೋವನ್ನ, ನೀವು ಒಂದು ಮಠಕ್ಕೆ ಭೇಟಿ ಕೊಟ್ಟಂತ ವಿಡಿಯೋವನ್ನ ಹರಿಬಿಟ್ಟು ಅದನ್ನ ಪ್ರಚಾರ ಮಾಡ್ಲಾಗ್ತಾ ಇದೆ.
ಕುರುಬ ಸಮುದಾಯಕ್ಕೆ ಕೊಡ್ತಿದ್ವಿ ನಾವು ಅಂತೇಳಿ.
ಅದು ಯಾವ ಸಂದರ್ಭದಲ್ಲಿ ಆಗಿತ್ತು, ಏನಾಗಿತ್ತು?
ಯಾವ್ದ್ರ ಅದು?
ಈಗ ಅದೊಂದು ನೀವು ದೇವರಿಗೆ ನಮಸ್ಕಾರ ಮಾಡಿದ್ರಿ ಅನ್ನೋದು
ಇಲ್ಲ, ನಿಡಸೋಸಿ ಮಠಕ್ಕೆ ತಾವು ಭೇಟಿ ಕೊಟ್ಟಿರಲ್ಲ.
ನಿಡಸೋಸಿ ಮಠಕ್ಕೆ ಭೇಟಿ
ವಿಡಿಯೋವನ್ನ ಹರಿಬಿಡ್ಲಾಗ್ತಾ ಇದೆ.
ಅವತ್ತು ಬಿಟ್ರೆ ಏನಾದ್ರು ಏನ್ ಹತ್ರ ಏನ್ ತಪ್ಪಿದೆ? ಏನು ತಪ್ಪಿಲ್ಲ.
ಅಲ್ಲ, ಸ್ಮಶಾನದಲ್ಲಿ ಹೋಗಿ ಊಟ ಮಾಡಕ್ ಹೇಳ್ತಾರೆ ಅಥವಾ ಈಗ ದೇವ್- ಚುನಾವಣೆ ಬಂದಿದೆ ಅನ್ನೋ ಕಾರಣಕ್ಕೆ ದೇವಸ್ಥಾನಕ್ಕೆ ಹೋಗಿದ್ದಾರೆ ಅಂತ ಹೇಳಿ ಟ್ರೋಲ್ ಮಾಡ್ತಿದ್ದಾರೆ.
ಮಾಡ್ಬೋದು. ಅದಕ್ಕೆ ಈಗ ಎಲೆಕ್ಷನ್ಯಾಗ ಮಾಡಿದ್ರಲ್ಲ, ಬೇರೆ ಟೈಮ್ನಾಗ ಮಾಡೋದಿಲ್ಲ ಅದ. ಅಲ್ಲಿ ಹೋಗ್ತೀವಿ, ಇಲ್ಲಿ ಹೋಗ್ತೀವಿ, ಎಲ್ಲ ಕಡೆ ಹೋಗ್ತೀವಿ ನಾವು. ಇಲ್ಲಿ ಅಲ್ಲಿ ಇಲ್ಲಿ ಅಂತ ಏನಿಲ್ಲ, ಎಲ್ಲಾ ಕಡೆ ಹೋಗ್ತೀವಿ.
Belagavi ಲೋಕಸಭಾ ಕ್ಷೇತ್ರದಲ್ಲಿ ಹೊರಗಿನವ್ರು ಬೇಕಾ, ಒಳಗೆ ಮನೆ ಮಗ ಬೇಕಾ ಅನ್ನುವಂಥದ್ದು ದೊಡ್ಡ ಮಟ್ಟದಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಕೂಡ ಚರ್ಚೆ ಆಗಿದೆ.
ಅಭಿಯಾನ.
ಯಾವ್ದ್ರೆ?
Belagavi ಲೋಕಸಭಾ ಕ್ಷೇತ್ರ.
Belagavi ಲೋಕಸಭಾ ಕ್ಷೇತ್ರ.
ಅದೇ ಹೇಳಿದ್ರಲ್ಲ, ಅದು ಅವ್ರವ್ರ ಗೋ ಬ್ಯಾಕ್ ಅಂತಾರ, ಅವ್ರವ್ರ ಸಮಸ್ಯೆ ಇದೆ. ನಮಗ್ ಸಹ ಅವ್ರ ಪಕ್ಷ ನಿರ್ಧಾರ ಮಾಡಿದೆ, ಅವ್ರು ಅದನ್ನ ಸಾಲ್ವ್ ಮಾಡ್ಬೇಕಷ್ಟೇ.
ಇದು ಪ್ಲಸ್ ಆಗ್ಲಿದೆ ಸರ್, ಹೊರಗಿನವ್ರಿಗೆ ಟಿಕೆಟ್ ಕೊಟ್ಟಿದ್ದು ಕಾಂಗ್ರೆಸ್ಗೆ.
ಖಂಡಿತವಾಗಿ ಹಾಗೆ ಆಗ್ತದೆ.
Thank you, thank you. ಮೇಲೆ ಬರಲ್ಲ ಒಂದ್ ಸ್ವಲ್ಪ.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ Subscribe ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.